ಹಾಯ್ ಫ್ರೆಂಡ್ಸ್, ನಮಸ್ತೆ. Ranjithakodibettu ಚಾನಲ್ಗೆ ಸ್ವಾಗತ. ನಾನಿವತ್ತು bisibelebath ಮಾಡಲಿಕ್ಕೆ ಹೊರಟಿದ್ದೇನೆ. ಅದಕ್ಕೆ ಬೇಕಾದಂತಹ ಮಸಾಲೆಗೆ ಐಟಮ್ ಯಾವುದೆಲ್ಲ ಅಂದರೆ, ಒಂದು ಸ್ಪೂನ್ನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ನಷ್ಟು ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಹಾಗೆ ಒಂದು 4ರಿಂದ 5 ತುಂಡು ಚಕ್ಕೆ, ಒಂದು 4 ಲವಂಗ, ಹಾಗೆ ಒಂದು ಅರ್ಧ ತುಂಡು ಕಾಯಿ ತುರಿ. ಒಣ ಕೊಬ್ಬರಿ ಆಗಬೇಕು. ಒಣ ಕೊಬ್ಬರಿ ಆದರೆ ತುಂಬ ಟೇಸ್ಟ್. ನಾನಿಲ್ಲಿ ಅರ್ಧದಷ್ಟು ಒಣ ಕೊಬ್ಬರಿಯನ್ನು ತಗೊಂಡಿದ್ದೇನೆ. ಇದನ್ನು ಚೆಂದ ಮಾಡಿ ತುರ್ಕೊಳ್ತಾ ಇದ್ದೇನೆ. ಖಾರಕ್ಕೆ ಒಂದು 5-6 ಉದ್ದ ಮೆಣಸು, ಒಣಮೆಣಸು ತಗೊಂಡಿದ್ದೇನೆ. ಫಸ್ಟಿಗೆ ಇದನ್ನೆಲ್ಲ ಹುರ್ಕೊಳ್ಬೇಕು. ಸೊ ಒಂದೆರಡು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಎಲ್ಲ ಮಸಾಲ ಐಟಮನ್ನು ಹಾಕಿ ಚೆಂದ ಮಾಡಿ ಹುರ್ಕೊಳ್ತಾ ಇದ್ದೇನೆ. ಚಕ್ಕೆ, ಲವಂಗ, ಕಡಲೆಬೇಳೆ, ಜೀರಿಗೆ, ಕೊತ್ತಂಬರಿ ಬೀಜ, ಹಾಗೆ ಒಣಮೆಣಸು ಎಲ್ಲ ಹಾಕ್ಕೊಂಡು ಲೈಟಾಗಿ ಹುರ್ಕೊಳ್ತಾ ಇದ್ದೇನೆ. ಸಣ್ಣ ಸಿಮ್ಮಲ್ಲಿಟ್ಕೊಂಡು, ಉರಿಯನ್ನು ಸಣ್ಣಗೆ ಇಟ್ಕೊಂಡು ಹುರ್ಕೊಳ್ಳಿ. ಲಾಸ್ಟಿಗೆ ಅದೇ ಬಾಣಲೆಗೆ ಈ ಒಣ ಕೊಬ್ಬರಿಯನ್ನು ಕೂಡ ಹಾಕ್ಕೊಂಡು ಲೈಟಾಗಿ ಹುರ್ಕೊಳ್ಳಿ. ಎಣ್ಣೆಯೇನು ಬೇಡ, ಜಸ್ಟ್ ಅದೇ ಬಿಸಿಗೆ ಒಂದು ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಸ್ವಲ್ಪ ಹುರ್ಕೊಳ್ಳಿ. ಕೊಬ್ಬರಿ ಮತ್ತು ಮಸಾಲೆ ಚಂದ ಮಾಡಿ ನೈಸಲ್ಲಿ ಪೌಡ್ರ್ ಮಾಡ್ಕೊಳ್ಬೇಕು. ಬಿಸಿ ಬಿಸಿ ಪೌಡ್ರ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಮ್ಮದು bisibelebath ಪೌಡರ್ ರೆಡಿಯಾಗಿದೆ. ಹೀಗೆ ಸ್ವಲ್ಪ ಕುಕ್ಕರಲ್ಲಿ ಬೇಳೆ ತಗೊಂಡಿದ್ದೇನೆ. ತುಂಬ ಬೇಳೆ ಬೇಡ, ಒಂದು ಲೋಟಕ್ಕೆ ಒಂದು ಕಾಲು ಕಪ್ಪಷ್ಟು ಬೇಳೆ ಸಾಕಾಗತ್ತೆ. ಯಾಕೆಂದರೆ ತುಂಬ ದಪ್ಪ ಆಗತ್ತೆ ಇಲ್ಲಾಂದರೆ bisibelebath. ಸೊ ಒಂದು ಕಾಲು ಕಪ್ಪಿನಷ್ಟು ಬೇಳೆ ತಗೊಳ್ಳಿ. ಇದನ್ನು ಫಸ್ಟು ಬೇಯಿಸ್ಕೊಳ್ಬೇಕು, ಯಾಕೆಂದರೆ ಬೇಳೆ ಸ್ವಲ್ಪ ಹೆಚ್ಚ ಬೇಯಬೇಕು. ಹಾಗೆ ನಾನು ಸೈಡಲ್ಲಿ ಸ್ವಲ್ಪ ಹುಣಸೆ ಹಣ್ಣಿನ ರಸ ಕೂಡ ಮಾಡಿಟ್ಕೊಳ್ತಾ ಇದ್ದೇನೆ. ಹಾಗೆ ತರಕಾರಿಗಳನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಾನಿಲ್ಲಿ ಕ್ಯಾರೆಟ್, ಬೀನ್ಸ್ ಮಾತ್ರ ಹಾಕ್ಕೊಂಡಿದ್ದೇನೆ. ಮೊದಲಿಗೆ ನಾನು ಕುಕ್ಕರಲ್ಲಿ ಸ್ವಲ್ಪ ಬೇಳೆನ ಚಂದವಾಗಿ ತೊಳೆದುಬಿಟ್ಟು ಅದಕ್ಕೆ ಸ್ವಲ್ಪ ಅರಸಿನ ಹಾಗೆ ಎಣ್ಣೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೇನೆ. ಅರಸಿನ ಮತ್ತು ಎಣ್ಣೆ ಹಾಕೋದ್ರಿಂದ ಬೇಳೆ ಸ್ವಲ್ಪ ಬೇಗ ಬೇಯ್ತದೆ. ಬೇಕಿದ್ರೆ ನೀವು ಬೇಳೆಯನ್ನು ನೆನೆಸ್ಬಿಟ್ಟು ಕೂಡ ಬೇಯಿಸ್ಬೋದು. ನಾನು ನೆನೆಸ್ಲಿಕ್ಕೆಲ್ಲ ಹೋಗಲಿಲ್ಲ, ಡೈರೆಕ್ಟು ಬೇಯಿಸ್ಕೊಳ್ತಾ ಇದ್ದೇನೆ.
ಬೇಳೆ ಬೆಂದಾದ ಮೇಲೆ ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕ್ಕೊಂಡು, ಎಷ್ಟು ಬೇಕು ನಿಮಗೆ ಅಕ್ಕಿ, ಒಂದು ಗ್ಲಾಸ್ನಷ್ಟು ಅಕ್ಕಿ ಹಾಕ್ಕೊಂಡು ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ಒಂದು ಪಾವಿಗೆ ನಾನು ಕಾಲಿನಿಂದ ಸ್ವಲ್ಪ ಹೆಚ್ಚಷ್ಟು ಬೇಳೆ ಹಾಕ್ಕೊಂಡು ಬಿಸಿಬೇಳೆಬಾತ್ಗೆ ರೆಡಿ ಮಾಡಿಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ನಾನು ಅಕ್ಕಿ ಕೂಡ ಹಾಕಿದೆ, ತರಕಾರಿ ಕೂಡ ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಶೇಂಗಾ ಬೀಜ ಕೂಡ ಹಾಕ್ಕೊಂಡಿದ್ದೇನೆ, ನೆಲಕಡಲೆ ಕೂಡ ಹಾಕ್ಕೊಂಡಿದ್ದೇನೆ.
ಒಂದು ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಂಡಿದ್ದೇನೆ.
ಅದರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನು ಒಂದು 3ರಿಂದ 4 ಸೀಟಿಯಷ್ಟು ಕೂಗಿಸ್ಕೊಂಡು ಬೇಯಿಸ್ಕೊಳ್ಬೇಕು. ನೀರು ಬೇಕಿದ್ದರೆ ಹಾಕೋಬೋದು, ನೀರು ಹೆಚ್ಚಾದರೆ ಟೆನ್ಷನ್ ಇಲ್ಲ. ಇದು ಬೇಳೆ ಇದ್ದ ಕಾರಣ ಗಟ್ಟಿ ಆಗತ್ತೆ. bisibelebath ಯಾವತ್ತೂ ನೀರಾಗೇ ಇರತ್ತೆ, ಗಟ್ಟಿ ಗಟ್ಟಿ ಪಲಾವ್ ಥರ ಇರಲ್ಲ. ಬೆಂದ ನಂತರ ಕುಕ್ಕರ್ ಓಪನ್ ಮಾಡಿಬಿಟ್ಟು ಅದಕ್ಕೆ ಹುಣಸೆಹಣ್ಣಿನ ರಸ ಹಾಕೋತಾ ಇದ್ದೇನೆ.
ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ನಾವು ಹುರಿದು ಪುಡಿ ಮಾಡಿದಂತಹ bisibelebath ಮಸಾಲ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಬೇಕಿದ್ದರೆ ಸ್ವಲ್ಪ ಈ ಟೈಮಲ್ಲಿ ಕೂಡ ನೀವು ನೀರು ಹಾಕ್ಕೊಂಡು ಕುದಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಒಂದು ತುಪ್ಪದ ಒಗ್ಗರಣೆ ಕೊಡಬೇಕು. ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ. ಹಾಗೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಡ್ತಾ ಇದ್ದೇನೆ. ಒಗ್ಗರಣೆ ಆಯಿತು. ನಮ್ಮದು bisibelebath ಸವಿಯಲು ಸಿದ್ಧ. ಬಿಸಿಬೇಳೆ ಜೊತೆ ಖಾರ ಬೂಂದಿ ಮಿಕ್ಸರ್ ಅಥವಾ ರಾಯ್ತ ಸಲಾಡ್ ಕೂಡ ಹಾಕ್ಕೊಂಡು ಸವಿಬೋದು. Thank you.